ವೃದ್ಧ ಸ್ತ್ರೀಯರನ್ನು ಏನಂತೆ?
ತಾಯಿಗಳೆಂದು. ತಾಯಿಗಳೆಂದು.
ಇಲ್ಲಿರುವಂತ ಯವನಸ್ಥರಿಂದ ಹಿಡ್ಕೊಂಡು ನಾನು ಮಾತಾಡಿ ಹೇಳ್ತಾ ಇದ್ದೀನಿ, ಕೇಳಿ, ಗಮನ ಕೊಡ್ರಿ. ಈ ಪುರುಷರಾಗಿರಲಿ, ಸ್ತ್ರೀಯರಾಗಿರಲಿ, ನೀವು ಯಾವುದೇ ಹೆಣ್ಮಕ್ಳು ನೋಡಿದ್ರೆ ತಾಯಿ ದೃಷ್ಟಿಯಿಂದ ನೋಡ್ರಿ ನೀವು. ಅಲ್ಲೆಲೂಯ. ಕೆಟ್ಟ ದೃಷ್ಟಿಯಿಂದ ನೋಡ್ಬೇಡ್ರಿ ನೀವು. ಆಮೇನ್. ಬೈಬಲ್ ಕ್ಲಿಯರ್ ಸ್ಟೇಟ್ಮೆಂಟ್ ಕೊಟ್ಟಿದೆ ನಮಗೆ, ರೈಟ್? ನೆಕ್ಸ್ಟ್.
ವೃದ್ಧ ಸ್ತ್ರೀಯರನ್ನು.
ವೃದ್ಧ ಸ್ತ್ರೀಯರಂದ್ರೆ ಆಂಟಿ ವಯಸ್ಸಿದ್ದವರು, ಸ್ವಲ್ಪ ವಯಸ್ಸಾದವರು, 40 ವರ್ಷದವರು, 30 ವರ್ಷದವರು, ಅವ್ರನ್ನ ಯಾವ ದೃಷ್ಟಿಯಿಂದ ನೀವು ಕಾಣ್ರಂದ್ರೆ ತಾಯಿಯ ದೃಷ್ಟಿಯಿಂದ ಕಾಣ್ರಿ ನೀವು. ಕೆಟ್ಟ ದೃಷ್ಟಿಯಿಂದ ನೋಡಬೇಡ್ರಿ. ಇಲ್ಲಾಂದ್ರೆ ನೀವು ಪರಿಶುದ್ಧತೆಯಿಂದ ಕೂಡಲಿಕ್ಕೆ ಸಾಧ್ಯವಿಲ್ಲ. ಅಲ್ಲೆಲೂಯ. ನೆಕ್ಸ್ಟ್ ವಚನ ಏನ್ ಹೇಳ್ತದೆ?
ಯೌವನ ಸ್ತ್ರೀಯರನ್ನು.
ಯೌವನ ಸ್ತ್ರೀಯರು, ಬಹಳ ಯೌವನಸ್ಥರಿದ್ರಿ, ಹುಡುಗರಿದ್ರಿ, ಹುಡುಗಿಯರಿದ್ರಿ, ಕೇಳ್ರಿ. ಯೌವನ ಸ್ತ್ರೀಯರನ್ನು
ಪೂರ್ಣ ಶುದ್ಧ ಭಾವದಿಂದ.
ಪೂರ್ಣ ಶುದ್ಧ ಭಾವದಿಂದ.
ಅಕ್ಕ ತಂಗಿಯರೆಂದು.
What a beautiful statement ಪೌಲ ಬರೆದನಂದ್ರೆ, ಅಕ್ಕ ತಂಗಿಯರಂತ ಕಾಣಬೇಕಂತ. ಚಪ್ಪಳೆ ತಟ್ಟಿ ದೇವರ ನಾಮವನ್ನು ಘನಪಡಿಸಿ. ದೇವರ ವಾಕ್ಯ, ಯಾವುದೇ ಸ್ತ್ರೀಯನ್ನು ನಾವು ಕಾಣಬೇಕಾದ್ರೆ ತಾಯಿಯ ರೀತಿಯಲ್ಲಿ ಕಾಣಬೇಕು. ಮತ್ತು ಯವನಸ್ಥ ಸ್ತ್ರೀಯರನ್ನು, ಯವನಸ್ಥ ಪುರುಷರನ್ನು ನೋಡಬೇಕಾದ್ರೆ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರಂತೆ ಕಾಣಬೇಕಂತ ನೋಡ್ರಮ್ಮ. ಯವನಸ್ಥರೇ, ಸಂದೇಶ ಕೇಳುವಂತ ನಿಮ್ಗೆಲ್ಲರಿಗೂ ಇದು ಸಂದೇಶ. ಇಲ್ಲಾಂದ್ರೆ ದೇವರನ್ನ ನೀವು ಕಾಣ್ಲಿಕ್ಕಾಗಲ್ಲ. ಇಲ್ಲಾಂದ್ರೆ ಪರಿಶುದ್ಧತೆಯಿಂದ ಕೂಡ್ಲಿಕ್ಕಾಗಲ್ಲ. ಇಲ್ಲಾಂದ್ರೆ ಒಂದು ದಿನ ನಮಗೇನಾಗ್ತದಂತಂದ್ರೆ, ನಮ್ಮ ಹೊಲಸು, ನಮ್ಮ ಏನಂತಂದ್ರೆ ಅಶುದ್ಧತೆ ನಮ್ಮನ್ನು ದೇವರಿಂದ ದೂರ ತಳ್ಳುತ್ತದೆ.